ಮನುಷ್ಯ ಕಣ್ಣಿಲ್ಲ ಅಂದರೂ ಕೂಡ ಏನು ಬೇಕಾದ್ದನ್ನು ಕಾಣ್ಬೋದು. ಅಂಗವೈಕಲ್ಯ ಮನುಷ್ಯನ ಯಾವುದೇ ಸಾಧನೆಗಳಿಗೂ ಕೂಡ ಅಡ್ಡಿ ಆಗೋದಿಲ್ಲ. ಯಾವುದೇ ರೀತಿಯಾಗಿರುವಂತಹ ಮನುಷ್ಯನಲ್ಲಿರುವಂತಹ ಕುಂದು ಕೊರತೆಗಳು ಅವನ ಸಾಧನೆಗೆ ಅಡ್ಡಿ ಆಗಬಾರ್ದು ಅನ್ನುವಂಥ ಆಲೋಚನೆಗಳು, ಆ ರೀತಿ ಆತ್ಮಸ್ಥೈರ್ಯ, ಧೈರ್ಯ ಎಲ್ಲವನ್ನು ಹೊಂದಿದ್ದಂತಹ ವ್ಯಕ್ತಿ ಪಂಡಿತ ಪುಟ್ಟರಾಜ ಗವಾಯಿಗಳು. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಪಂಡಿತ ಪುಟ್ಟರಾಜ ಗವಾಯಿಗಳ ಆಶ್ರಮ, ಅಂದರೆ ಪುಣ್ಯಾಶ್ರಮ ಅಂತ ಕರೀತಾರೆ ಅದನ್ನು. ಗದಗ್ನಲ್ಲಿರುವಂತಹ ಪುಣ್ಯಾಶ್ರಮದ ಬಗ್ಗೆ ನೋಡ್ಕೊಂಡು ಬರೋಣ. ಇದು ಪಂಡಿತ ಪುಟ್ಟರಾಜ ಗವಾಯಿಗಳು ಮತ್ತು ಅಣ್ಣವರು ತೆಗೆಸ್ಕೊಂಡಂತಹ ಒಂದು ಭಾವಚಿತ್ರ. ಅಣ್ಣವರು ಈ ಒಂದು ಗದಗಿನ ಮಠಕ್ಕೆ ಭೇಟಿ ಕೊಟ್ಟಾಗ ಮತ್ತು ಮೋದಿಜಿಯವರು ಈ ಒಂದು ಗದಗ ಮಠಕ್ಕೆ ಭೇಟಿ ಕೊಟ್ಟಾಗ ಅವರೊಟ್ಟಿಗೆ ತೆಗೆಸಿಕೊಂಡಂತಹ ಭಾವಚಿತ್ರಗಳು ಮತ್ತು ಇವೆಲ್ಲವುಗಳು ಕೂಡ ಪುಣ್ಯಾಶ್ರಮದ ಕುರುಹುಗಳು, ಸಾಕ್ಷಿಗಳು ಅಂತ ಹೇಳ್ಬೋದು. ಇನ್ನು ನಾವು ಪುಟ್ಟರಾಜ ಗವಾಯಿಗಳ ಬಗ್ಗೆ ನೋಡೋದಾದರೆ, ಇದು ಬಂದ್ಬಿಟ್ಟು ಪಂಡಿತ ಪುಟ್ಟರಾಜ ಗವಾಯಿಗಳ ಒಂದು ಗದ್ದಿಗೆ ಇರುವಂಥ ಸ್ಥಳ, ಅಂದರೆ ಅವರ ದೇವಸ್ಥಾನ ಅಂತ ಕರಿತೀವಿ ನಾವು ಅದನ್ನು. ಪಂಡಿತ ಪುಟ್ಟರಾಜ ಗವಾಯಿಗಳಿದ್ದಾರೆ, ಮತ್ತು ಅವರ ಗುರುಗಳಿದ್ದಾರೆ, ಮತ್ತು ಪಕ್ಕದಲ್ಲಿ ಲಕ್ಷ್ಮೀ ದೇವಿ ಕೂಡ ಇದ್ದಾರೆ. 3-4 ದೇವಸ್ಥಾನಗಳು ಒಟ್ಟಿಗೆ ಇರುವಂತಹ ಜಾಗ ಇದು. ಪುಣ್ಯಾಶ್ರಮದ ಒಳಗಡೆನೆ ಬರುತ್ತೆ. ಅಂದರೆ ಪ್ರಸಾದಾಲಯ ಮತ್ತು ಸಭಾಂಗಣದ ಪಕ್ಕದಲ್ಲಿರುವಂತಹ ಒಂದು ಭಾಗದಲ್ಲಿರುವಂಥ ದೇವಸ್ಥಾನಗಳು ಇವೆಲ್ಲವೂ ಕೂಡ. ಇದು ನೋಡಿ, ಪುಟ್ಟರಾಜ ಗವಾಯಿಗಳ ಒಂದು ದೇವಸ್ಥಾನ ಇದು. ಪಂಡಿತ ಪುಟ್ಟರಾಜ ಗವಾಯಿಗಳು, ನಾವು ಅವರನ್ನು ನೋಡಿದಾಗಲೆಲ್ಲ ನಮ್ಗನ್ಸತ್ತೆ, ಇವರು ಇಷ್ಟೊಂದು ಚೆನ್ನಾಗಿ ಹಾಡನ್ನು ಹಾಡ್ತಾ ಇದ್ರಲ್ಲ, ಇಷ್ಟು ಚೆನ್ನಾಗಿ ಸಂಗೀತವನ್ನು ಅರ್ದು ಕುಡ್ದಿದ್ರಲ್ಲ, ಹೇಗೆ ಇದೆಲ್ಲ ಸಾಧ್ಯ ಅಂತ ನಮ್ಗೆ ಆಶ್ಚರ್ಯ ಆಗುತ್ತೆ. ಆದರೆ ಪಂಡಿತ ಪುಟ್ಟರಾಜ ಗವಾಯಿಗಳು ಯಾವತ್ತಿಗೂ ಕೂಡ ನನಗೆ ಕಣ್ಣಿಲ್ಲ ಅಂತ ಅವರು ಕೊರಗಲಿಲ್ಲ, ಯಾವತ್ತಿಗೂ ಕೂಡ ನನಗೆ ಕಣ್ಣಿಲ್ಲ ಅಂತ ಅವರು ಬೇಜಾರಾಗಲಿಲ್ಲ. ಇರುವಂತಹ ಒಂದು ಪರಿಸ್ಥಿತಿಯಲ್ಲೇ ನಾನೇನಾದರೂ ಸಾಧನೆ ಮಾಡಬೇಕು ಅಂತ ಹೊರಟಂತಹ ವ್ಯಕ್ತಿ. ತನಗೆ ಇಷ್ಟವಾದದ್ದು, ತನ್ನ ಮನಸ್ಸಿಗೆ ಹತ್ತಿರವಾದದ್ದು ಸಂಗೀತ. ಹೀಗಾಗಿ ಸಂಗೀತವನ್ನು ಕಲಿಬೇಕು ಅಂತ ಹೊರಟರು. ನಾವೆಲ್ಲರೂ ಅವರನ್ನು ಗವಾಯಿಗಳು ಅಂತ ಕರೆದ್ವಿ. ಇವಾಗ ಯಾರಾದರೂ ಚೆನ್ನಾಗಿ ಸಂಗೀತ ಮಾಡ್ತಾರೆ ಅಥವಾ ಯಾರಾದರೂ ಚೆನ್ನಾಗಿ ಹಾಡನ್ನು ಹಾಡ್ತಾರೆ, ಅವರಿಗೆಲ್ಲ ನಾವು ಕರೆಯೋದು ಗವಾಯಿಗಳು ಅಂತ. ಈ ಒಂದು ಪಂಡಿತ ಪುಟ್ಟರಾಜ ಗವಾಯಿಗಳ ಪುಣ್ಯಾಶ್ರಮದಲ್ಲಿ ಇವತ್ತಿಗೂ ಕೂಡ ಸಾಕಷ್ಟು ಜನ ಬಂದು ಸಂಗೀತವನ್ನು ಕಲಿತಾರೆ. ಇವತ್ತಿಗೂ ಕೂಡ ಸಾಕಷ್ಟು ಜನ ಬಂದು ಇಲ್ಲಿ ಹಾಡು ಹಾಡೋದನ್ನು ಕೂಡ ಕಲಿತಾರೆ. ಆ ರೀತಿ ಕಲಿಯುವಂಥ ಮಕ್ಕಳಿಗಾಗಿಯೇ ಈ ರೀತಿಯ ಒಂದು ಸಭಾಂಗಣ. ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಜರುಗುತ್ತವೆ, ಸಾಕಷ್ಟು ಜನರ ಒಂದು ಪ್ರತಿಭೆಯನ್ನು ಹೊರಗಡೆ ತರಲಾಗುತ್ತೆ.
ಇಲ್ಲಿ ಇರುವಂತಹ ಬಹುತೇಕ ಜನರಲ್ಲಿ ಕಣ್ಣಿಲ್ಲದೆ ಇರೋರು, ಅಂಗವೈಕಲ್ಯಕ್ಕೆ ಒಳಪಟ್ಟಂಥವ್ರು. ಇನ್ನು ನಾವು ಈ ಆಶ್ರಮದ ಕುರುಹುಗಳನ್ನು ನೋಡ್ತಾ ಹೋದರೆ, ಆಶ್ರಮ ಹೇಗೆ ಬೆಳ್ಕೊಂಡು ಬಂತು, ಆಶ್ರಮದ ಬೆಳವಣಿಗೆ ಹೇಗಾಯಿತು ಅಂತ ನೋಡ್ತಾ ಹೋದರೆ, ಇದೆಲ್ಲವೂ ಕೂಡ ಈ ಪುಣ್ಯಾಶ್ರಮದ ಮುಂಚಿನ ಭಾವಚಿತ್ರಗಳು. ಪಂಡಿತ ಪುಟ್ಟರಾಜ ಗವಾಯಿಗಳು ಇಲ್ಲಿ ತಮ್ಮ ಒಂದು ಸಂಗೀತವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಪಂಡಿತ ಪುಟ್ಟರಾಜ ಗವಾಯಿಗಳ ಹತ್ರ ಕಲಿಯೋದಕ್ಕೆ ಬಂದಂತಹ ವಿದ್ಯಾರ್ಥಿಗಳಿಗೆ ಮಾತನಾಡಿಸ್ತಾ ಇರೋದು. ಇದು ಪುಟ್ಟರಾಜ ಗವಾಯಿಗಳು ತಾವು ತಮ್ಮ ಒಂದು ಜನರೊಟ್ಟಿಗೆ ಮಾತನಾಡ್ತಾ ಇರೋದು. ಪುಟ್ಟರಾಜ ಗವಾಯಿಗಳು ವಯಲಿನ್ ನುಡಿಸ್ತಾ ಇರೋದು. ಇದು ರಾಜ್ಕುಮಾರ್ ಮತ್ತು ಪುಟ್ಟರಾಜ ಗವಾಯಿಗಳು ಒಂದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗವಾಯಿಗಳು ಸಂಗೀತವನ್ನು ಪ್ರದರ್ಶನ ಮಾಡ್ತಾ ಇರೋದು. ಇದು ಈ ಆಶ್ರಮದ ಬೆಳವಣಿಗೆಗೆ ತುಂಬಾ ಕಾರಣವಾಗುತ್ತೆ. ಪುಟ್ಟರಾಜ ಗವಾಯಿಗಳು ಈ ಆಶ್ರಮಕ್ಕೆ ನೀಡಿದಂಥ ಕೊಡುಗೆ ಮತ್ತಾರಿಂದಲೂ ಕೂಡ ನೀಡೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತಿಗೂ ಕೂಡ ಇಲ್ಲಿ ಸಂಗೀತವನ್ನು ಕಲಿಯೋದಕ್ಕೆ ಬರುವಂತಹ ಮಕ್ಕಳಿಗೆ ಬೇಕಾಗಿರುವಂತಹ ಹೈ ಕ್ವಾಲಿಟಿಯಲ್ಲಿ ಹಾಸ್ಟೆಲನ್ನು ಕಟ್ಟಿದ್ದಾರೆ. ಒಂದು ಸಂಗೀತಕ್ಕೆ ಯಾವ ರೀತಿಯಾಗಿರುವ ವ್ಯವಸ್ಥೆಗಳು ಬೇಕು, ಆ ಸಂಗೀತವನ್ನು ಕಲಿಯೋದಕ್ಕೆ ಬರುವಂಥ ಮಕ್ಕಳಿಗೆ ಯಾವ ರೀತಿಯಾಗಿರುವಂತಹ ಉಳ್ಕೊಳ್ಳೋದಕ್ಕೆ ಜಾಗಗಳು ಬೇಕು, ಆ ರೀತಿ ಹಾಸ್ಟೆಲ್ಗಳನ್ನು ಕಟ್ಟಿದ್ದಾರೆ. ಹಾಸ್ಟೆಲ್ಗಳಷ್ಟೇ ಅಲ್ಲದೆ ಆ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಊಟ ಮಾಡಿಸ್ತಾರೆ. ಪ್ರತಿದಿನವೂ ಕೂಡ ಮಕ್ಕಳಿಗೆ ಈ ಆಶ್ರಮದ ಕಡೆಯಿಂದ ಊಟವನ್ನು ಬಡಿಸ್ತಾರೆ. ಆಶ್ರಮವನ್ನು ನೋಡಿದ್ವಿ, ಆಶ್ರಮದ ಬಗ್ಗೆ ತಿಳ್ಕೊಂಡ್ವಿ. ಪುಟ್ಟರಾಜ ಗವಾಯಿಗಳ ಒಂದು ಜೀವನ ಶೈಲಿ ಹೇಗಿತ್ತು, ಅವರು ಬಾಳಿ ಬದುಕಿದಂತಹ ಜೀವನದ ಬಗ್ಗೆ ನೋಡೋಣ. ಪುಟ್ಟರಾಜ ಗವಾಯಿಗಳ ಮನೆ ಕಡೆಗೆ ಬಂದರೆ, ಅಂದರೆ ಅವರ ಒಂದು ವಸ್ತು ಸಂಗ್ರಹಾಲಯದ ರೀತಿ ಮಾಡಿದ್ದಾರೆ. ಆ ಕಡೆ ಬಂದರೆ ಅವರು ಪಡೆದಂತಹ ಪ್ರಶಸ್ತಿಗಳಿಗೆ ಲೆಕ್ಕವೇ ಇರಲಿಲ್ಲ. ಅವರು ಪಡೆದಂತಹ ಪ್ರಶಸ್ತಿಗಳು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಸಂಬಂಧಪಟ್ಟಿದ್ದಾಗಿತ್ತು. ಯಾವ ಜಿಲ್ಲೆಗೆ ಹೋದರೂ ಕೂಡ ಆ ಜಿಲ್ಲೆಯ ಒಂದಷ್ಟು ನೆನಪುಗಳನ್ನು ತರಿಸುವಂತಹ ಪ್ರಶಸ್ತಿಗಳನ್ನು ಅವರು ಪಡೆದಿದ್ದರು. ಎಲ್ಲ ರೀತಿಯ ಪ್ರಶಸ್ತಿಗಳು ಒಂದೇ ಕಡೆ ನೋಡೋದಕ್ಕೆ ಅಥವಾ ಒಂದೇ ವ್ಯಕ್ತಿ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಇದು ಗವಾಯಿಗಳಿಂದ ಮಾತ್ರ ಸಾಧ್ಯವಾಗಿತ್ತು. ಇದೆಲ್ಲವೂ ಕೂಡ ಪುಟ್ಟರಾಜ ಗವಾಯಿಗಳು ಬಳಸ್ತಾ ಇದ್ದಂತಹ ಇನ್ಸ್ಟ್ರೂಮೆಂಟ್ಸು. ಅವರು ತಮ್ಮ ಒಂದು ಸಂಗೀತ ಪ್ರದರ್ಶನದಲ್ಲಿ ತಾವೇ ಖುದ್ದಾಗಿ ನುಡಿಸ್ತಾ ಇದ್ದಂತಹ ಇನ್ಸ್ಟ್ರೂಮೆಂಟ್ಸ್ ಅದೆಲ್ಲವೂ ಕೂಡ. ಇದು ಪುಟ್ಟರಾಜ ಗವಾಯಿಗಳ ಕೆಲವೊಂದಿಷ್ಟು ಭಾವಚಿತ್ರಗಳು, ಪುಟ್ಟರಾಜ ಗವಾಯಿಗಳ ಪ್ರದರ್ಶನದ ಭಾವಚಿತ್ರಗಳು ಮತ್ತು ಪುಟ್ಟರಾಜ ಗವಾಯಿಗಳು ತಮ್ಮ ಜೀವಿತಾವಧಿಯಲ್ಲಿ ಪಡೆದಂತಹ ಪ್ರತಿಷ್ಠಿತ ಪ್ರಶಸ್ತಿಗಳು.
ಮತ್ತು ಪುಟ್ಟರಾಜ ಗವಾಯಿಗಳು ತಮ್ಮ ಜೀವನದುದ್ದಕ್ಕೂ ಬಳಸಿದಂತಹ ಕೆಲವೊಂದಿಷ್ಟು ಅವರ ದಿನನಿತ್ಯದ ಸಾಮಗ್ರಿಗಳು, ಅಂದರೆ ದಿನನಿತ್ಯಕ್ಕೆ ಬೇಕಾಗುವಂಥ ವಸ್ತುಗಳೆಲ್ಲ ಇರುತ್ತಲ್ಲ, ಆ ವಸ್ತುಗಳು. ಪುಟ್ಟರಾಜ ಗವಾಯಿಗಳ ಜೀವನ ಮತ್ತು ಆಶ್ರಮದ ಒಂದಷ್ಟು ನೋಟಗಳನ್ನು ಚಿಕ್ಕದಾಗಿ ಕಟ್ಕೊಟ್ಟಿದ್ದೀನಿ. I hope ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.